ಅತಿ ಕಡಿಮೆ ಬೆಲೆ ಒಳಗೆ ನೀವು ಮನ್ಯಾಗನ ಈ ಶೇಕ್ನ ಮಾಡಿ ಕುಡಿಬೋದು. ಸೇಮ್ ಹೊರಗಡೆ ಹೆಂಗೆ ಸಿಗ್ತದಲ್ಲ ಅದ ಟೇಸ್ಟ್ ಇರ್ತೈತಿ. ಅತಿ ಚೀಪ್ ಆ್ಯಂಡ್ ಬೆಸ್ಟ್ ಅನ್ನ ಇದು. ಹಾಯ್ ಹಲೋ ನಮಸ್ಕಾರ, welcome back to my YouTube channel. ಇವತ್ತು ನಾನು ನಿಮ್ಗೆ ಓರಿಯೋ ಶೇಕ್ನ ಹೆಂಗೆ ಮಾಡೋದಂತ ತೋರ್ಸತ್ತನ. ಓರಿಯೋ ಶೇಕ್ ಮಾಡೋಕೆ ನಾನು 3 ಓರಿಯೋ ಬಿಸ್ಕೆಟ್ ಪ್ಯಾಕೆಟ ತೊಗೊಂಡನು ಮತ್ತು 2 ಡೈರಿ ಮಿಲ್ಕ್ ಚಾಕ್ಲೇಟ್ನ ತೊಗೊಂಡು. ಸೇಮ್ ಹೊರಗಡೆ ಹೆಂಗೆ ಸಿಗ್ತೈತಲ್ಲ ಅದೇ ಟೇಸ್ಟ್. ನಿಮ್ಮ ಮನ್ಯಾಗ fridge ಇಲ್ಲ ಅಂದ್ರೂ ನೀವು ಮಾಡ್ಬೋದು ಈ ಶೇಕ್ನ. ಯಾವ ಥರ ಮಾಡೋದಂತ ನಾನು ನಿಮ್ಗೆ ತೋರಿಸ್ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡೋಕೆ ಹೋಗ್ಬೇಡ್ರಿ, ಕೊನೆವರೆಗೂ ನೋಡಿರಿ, ಸಪೋರ್ಟ್ ಮಾಡಿರಿ. ಮೊದಲಿಗೆ ನಾನು ಒಂದು ಮಿಕ್ಸಿ ಜಾರ್ ಒಳಗೆ ನಾ ಏನು ಓರಿಯೋ ಬಿಸ್ಕೆಟ್ನ ತೊಗೊಂಡಿದ್ನಲ್ಲ ಅದನ್ನೆಲ್ಲ ಹಾಕೊಳತ್ತೇನೆ. ಇವಾಗ ನನ್ನ ಹತ್ರನೂ ಇಲ್ಲಿ fridge ಇಲ್ಲ, fridge ಇಲ್ದನೂ ಹೆಂಗೆ ಮಾಡೋದಂತ ನಾನು ನಿಮ್ಗೆ ಶೇರ್ ಮಾಡತ್ತೇನೆ. ಇವಾಗ ಓರಿಯೋ ಬಿಸ್ಕೆಟ್ ಹಾಕೊಂಡ್ಮೇಲೆ ಅದಕ್ಕೆ 2ರಿಂದ 3 ಟೇಬಲ್ ಸ್ಪೂನ ಸಕ್ಕರೆಯನ್ನು ಹಾಕಬೇಕಾಗ್ತೈತಿ. ಬಿಸ್ಕೆಟ್ ಅಂತೂ ಆಲ್ರೆಡಿ ಸ್ವೀಟ್ ಇರತೈತೆ, ಸ್ವಲ್ಪ ಆದರೂ ನಾವು ಹಾಲನ್ನು ಸೇರಿಸ್ಕೋತಲ್ಲ, ಅದಕ್ಕೂ ಅದಕ್ಕೂ ಅಡ್ಜಸ್ಟ್ ಆಗ್ಬೇಕಂತಂದ್ರೆ ಒಂದು 2ರಿಂದ 3 ಟೇಬಲ್ ಸ್ಪೂನ ಸಕ್ಕರೆ ಹಾಕೊಂಡ್ರೆ ಸಾಕು. ನೀವೇನಾದರೂ ಜಾಸ್ತಿ ಸ್ವೀಟ್ ಇಷ್ಟಪಡೋರಿದ್ರೆ ನೀವು ಇನ್ನೂ 1 ಸ್ಪೂನ್ ಅಥವಾ 2 ಸ್ಪೂನ ಸಕ್ಕರೆನ ಹಾಕೋಬೋದು. ನಾನು ಇದಕ್ಕೆ ಹಾಲು ಮತ್ತು ಹಾಲಿನ ಕೆನೆನ ಹಾಕ್ಕೊಳತ್ತನ. ಕೆನೆ ಹಾಕೋದ್ರಿಂದ ಸ್ವಲ್ಪ ರುಚಿಯಾಗಿರ್ತೈತಿ, ಟೇಸ್ಟಿಯಾಗಿರ್ತೈತಿ ಕುಡಿಯಾಕನು. ಸೊ ಹಾಲಿನ ಕೆನೆನ ಯೂಸ್ ಮಾಡ್ಕೋತಾನೆ. ನೀವು ಒಬ್ಬೊಬ್ರು ಹಾಲಿನ ಕೆನೆನ ಇಷ್ಟಪಡಲ್ಲ, ಅವರ ಸ್ಕಿಪ್ ಮಾಡ್ಬೋದು. ಸೊ ಇದಾದ್ಮೇಲೆ ನಾ ಏನು ಮಾಡತ್ತಂತಂದ್ರೆ ಚೋಕೋಬಾರ್ ಐಸ್ ಕ್ರೀಮ್ ಸಿಗ್ತೈತಲ್ಲ, ಅದನ್ನೂ ಒಂದು ಹಾಕೊಳತ್ತೇನೆ. ಯಾಕಂತಂದ್ರೆ ನನ್ನ ಹತ್ರ fridge ಇರಲಿಲ್ಲ, ನಾನು ಹಂಗೆ 10 ರೂಪಾಯಿ ಕೊಟ್ಟು ಹೊರಗಡೆ ಒಂದು ಚೋಕೋಬಾರ್ ಐಸ್ ಕ್ರೀಮ್ ತೊಗೊಂಡಿದ್ನಿ, ಅದನ್ನೂ ಇದಕ್ಕೆ ಶೇರ್ ಮಾಡ್ಕೊಳತ್ತೇನೆ. ಯಾಕಂದ್ರೆ ಚಾಕ್ಲೇಟ್ ಫ್ಲೇವರು ಬರ್ತೈತಿ ಮತ್ತು ಅದ್ರೊಳಗಡೆ ಕ್ರೀಮ್ ಇರುತ್ತಲ್ಲ ಐಸ್ ಕ್ರೀಮ್, ಅದು ಫ್ಲೇವರ್ ಬರ್ತೈತಿ, ಅದಕ್ಕೆ ಇನ್ನೂ ಟೇಸ್ಟಿಯಾಗಿರ್ತೈತಿ. ನೀವಿಲ್ಲಾಂದ್ರೂ ಸ್ಕಿಪ್ ಮಾಡ್ಬೋದು, ಇಷ್ಟನೂ ಮಾಡ್ಬೋದು. ಅದನ್ನ ಹಾಕಿದ್ರೆ ಇನ್ನೂ ಟೇಸ್ಟಿಯಾಗಿರ್ತೈತೆ ಅಂತ ಹಾಕೊಳತ್ನ. ವೆನಿಲಾ ಫ್ಲೇವರ್ ಐಸ್ ಕ್ರೀಮನ್ನು ನೀವು ಸೇರಿಸ್ಕೋಬೋದು. ಮತ್ತು ಇದಾದ್ಮೇಲೆ ನಾನು 2 ಡೈರಿ ಮಿಲ್ಕ್ ಚಾಕ್ಲೇಟ್ನ ಸ್ವಲ್ಪ ಅಂದ್ರೆ ಕ್ರೀಮ್ ಥರ ಮಾಡ್ಕೊಂಡು ಅದನ್ನ ಇವಾಗ ಇದಕ್ಕೆ ಮಿಕ್ಸಿ ಜಾರಿಗೆ ಸೇರಿಸ್ಕೊಳ್ಳೋಣ. ಮತ್ತು ಇದಾದ್ಮೇಲೆ ನಾ ಏನು ಮಾಡತ್ನಂದ್ರೆ ಒಂದು ಅರ್ಧ ಸ್ಪೂನ್ ಆಗುವಷ್ಟು ನಾನು ಕಾಫಿ ಪೌಡ್ರನ್ನ ಸೇರಿಸ್ಕೊಳತ್ತನು. ನೀಟಾಗಿ ಅದನ್ನೆಲ್ಲನೂ ಅದ್ರೊಳಗೆ ನಾವು ಬ್ಲೈಂಡ್ ಮಾಡ್ಬೇಕಾಗ್ತದೆ, ಅಂದ್ರೆ ಮಿಕ್ಸ್ ಮಾಡ್ಕೋಬೇಕು. ನೀವು ಜಾಸ್ತಿ ಮಾಡ್ಕೊಳ್ಳೋದ್ರ ನೀವು ಇನ್ನೂ ಕಾಫಿ ಪೌಡ್ರನ್ನ ಜಾಸ್ತಿನೂ ಸೇರಿಸ್ಕೋಬೋದು. ಕಾಫಿ ಪೌಡ್ರ್ ಹಾಕೊಳ್ಳೋದ್ರ ಫ್ಲೇವರ ಜಾಸ್ತಿ ಟೇಸ್ಟಿಯಾಗಿರ್ತೈತಿ. ಸೊ ಅದಕ್ಕೆ ನಾನು ಕಾಫಿ ಪೌಡ್ರನ್ನು ಸೇರಿಸ್ಕೊಳತ್ತನ. ನಿಮ್ಮ ಹತ್ರ ಜಾಸ್ತಿ ಹೊರಗಡೆ ಅಂದರೂ ಭಾಳ ಕಾಸ್ಟ್ಲಿ ಐತಿ ಇದು ಓರಿಯೋ ಶೇಕ. ಜಾಸ್ತಿ ಅಮೌಂಟ್ ಖರ್ಚಾಗ್ದಾರ ನೀವು ಮನ್ಯಾಗನ ಈ ಬೇಸಿಗೆ ಕಾಲದೊಳಗೆ ಬಾಡಿಗೂ ತಂಪಾಗ್ತೈತಿ ಮತ್ತು ಚಿಕ್ಕ ಮಕ್ಕಳಂದ್ರೆ ಹಿಡ್ಕೊಂಡು ದೊಡ್ಡೋರ್ವರೆಗೂ ಇದು ಇಷ್ಟ ಆಗೇ ಆಗ್ತೈತಿ. ಸೊ ನೀವು ಮನ್ಯಾಗೂ ನೀವು ಟ್ರೈ ಮಾಡ್ಬೋದು, ಅತಿ ಚೀಪ್ ಆ್ಯಂಡ್ ಬೆಸ್ಟ್ ಪ್ರೈಸ್ ಒಳಗನ ಆಗ್ತೈತಿ. ಸೊ ಈ ವಿಡಿಯೋ ಇಷ್ಟವಾದ್ರೆ like, comment, share and subscribe ಮಾಡೋದನ್ನು ಮರಿಬೇಡಿ. ಮತ್ತೊಂದು ಹೊಸ ವಿಡಿಯೋ ಒಂದಿಗೆ ಸಿಗ್ತೀರಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.